ಫ್ರೆಂಡ್ಸ್, ಇವತ್ತಿನ ಸ್ಪೆಷಲ್ ರೆಸಿಪಿ ನಮ್ಮ ಅಜ್ಜಿ ಮುತ್ತಜ್ಜಿ ಕಾಲದಿಂದಲೂ ಭಯಂಕರ ಜನಪ್ರಿಯತೆಯನ್ನು ಪಡೆದುಕೊಂಡು ಬಂದಂಥ ಒಂದು ರೆಸಿಪಿ, ಒಂದು ಕೊದ್ದೆಲ್ ಮಾಡ್ತಾ ಇದ್ದೇನೆ. ನಿಮಗೆ ನೋಡಿದರೆ ಕೆಲವರಿಗೆ ಗೊತ್ತಾಗಿರ್ಬೋದು ಏನಂತ ಹೇಳಿ. ನೋಡಿ, ಇದು ಉಪ್ಪು ನೀರಲ್ಲಿ ಹಾಕಿಟ್ಟಂಥ ಹೆಬ್ಬಲಸು, ಅಂದರೆ ಬೇಯಿಸದೆ ಹಾಕಿಡ್ತೇವಲ್ವ, ಅದೆಲ್ಲ ನಾವು ಸಾಂಬಾರು ಮಾಡಲಿಕ್ಕೆ ಯೂಸ್ ಮಾಡ್ಕೊಳ್ತೇವೆ. ಬೇಯಿಸಿ ಹಾಕಿದ್ದೆಲ್ಲವನ್ನು ಚಟ್ನಿ ಗೊಜ್ಜು ಮಾಡಲಿಕ್ಕೆ ಯೂಸ್ ಮಾಡ್ತೇವೆ, ಆಲ್ರೆಡಿ ಹೇಳಿದ್ದೇನೆ. ಹಾಗೆ ಇದು ಕೂಡ ಅಷ್ಟೇ, ಬೇಯಿಸದೆ ಹಾಕಿದ ಮಾವಿನಕಾಯಿ, ಬೇಯಿಸದೆ ಹಾಕಿದ ಹೆಬ್ಬಲಸು, ಹಾಗೆ ನಾನು ಹಲಸಿನ ಸೋಳೆ, ಇದು ಕೂಡ ಉಪ್ಪು ನೀರಲ್ಲಿ ಹಾಕಿಟ್ಟದ್ದು. ಮೊದಲಿಗೆ ಇದೆಲ್ಲ ಮೂರು ಬಗೆಯನ್ನು ಕೂಡ ಒಂದು ಪಾತ್ರೆಯಲ್ಲಿ ಹಾಕಿ ಸ್ವಲ್ಪ ನೀರನ್ನು ಹಾಕಿ ಒಂದು 20 ನಿಮಿಷಗಳ ಕಾಲ ಹಾಗೆ ಇಡಬೇಕು. ಅಂದರೆ ಉಪ್ಪಿನಂಶ ಎಲ್ಲ ಸ್ವಲ್ಪ ಹೋಗಬೇಕಲ್ವ, ಅದಕ್ಕೆ. ಆಮೇಲೆ ಇದನ್ನು ಚೆಂದ ಮಾಡಿ ಈ ರೀತಿ ಸಣ್ಣ ಸಣ್ಣದಾಗಿ ಹೆಚ್ಕೊಳ್ಬೇಕು. ಹಲಸಿನ ಸೋಳೆ ಹೆಚ್ಚಿ ಆಯಿತು. ಹಲಸಿನ ಸೋಳೆ ಹೆಚ್ಚೋದು ಸುಲಭ, ಅಟ್ಟಿ ಮಾಡಿ ಒಂದರ ಮೇಲೆ ಒಂದು ಒಂದು ಹತ್ತಿರ ಹಾಗೆ 10 ಅಷ್ಟು ಇಡ್ಬೋದು. ಆಮೇಲೆ ಕಟ್ ಮಾಡ್ತಾ ಹೋದರೆ ಆಯಿತು. ಇವಾಗ ಇಲ್ಲಿ ಮಾವಿನಕಾಯನ್ನು ಕಟ್ ಮಾಡ್ತಾ ಇದ್ದೇನೆ. ನೋಡಿ, ಬೇಯಿಸಿ ಹಾಕಿದ ಉಪ್ಪು ನೀರಲ್ಲಿ ಬೇಯಿಸಿ ಹಾಕ್ತೇವಲ್ವ ಮಾವಿನಕಾಯಿ, ಅದಾದರೆ ಇಷ್ಟವರೆಗೆ ಪಿಚಕ್ಕಾಗ್ತಿತ್ತು. ಹಾಗೆ ಇದು ನೋಡಿ, ಹಾಗೆ ಹಸಿ ಇದೆ, ನಾವು ಉಪ್ಪು ನೀರಲ್ಲಿ ಹಾಕಿಡ್ತೇವೆ, ಅದನ್ನು ಕಟ್ ಮಾಡಿದ್ದು. ಅದರ ಗೊರಟು ಸಮೇತ ನಾನಿಲ್ಲಿ ಹಾಕ್ತಾ ಇದ್ದೇನೆ ಮಾವಿನಕಾಯಿ. ಅದು ತುಂಬ ಸೂಪರ್ ಆಗಿರ್ತದೆ ಆಯಿತಾ. ಬಿಸಿ ಬಿಸಿ ಒಂದು ಕುಚ್ಚಲಕ್ಕಿ ಅನ್ನ ಇರಬೇಕು ಒಂದು ಬಟ್ಲು, ಅದಕ್ಕೆ ಈ ಕೊದ್ದೆಲ್ಲ ಹಾಕಿ ಊಟ ಮಾಡಬೇಕು. ಆಹಾ, ಸೂಪರ್, ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ನಾವು ಕೊಂಕಣಿಯಲ್ಲಿ ಇದಕ್ಕೆ ಸಾಲಂಬು ಪಾಸ್ಪೊಣ್ಸ ಕೊದ್ದೆಲೆ ಹೇಳ್ತೇವೆ, ಇಲ್ಲ saalambe koddel ಹೇಳ್ತಾರೆ. ಬರೀ ಉಪ್ಪಡ್ ಪಚ್ಚಿರ್ ಮತ್ತೆ ಮಾವಿನಕಾಯಿ ಹಾಕಿ ಸಹ ಮಾಡ್ಬೋದು. ಎಲ್ಲವನ್ನ ಕಟ್ ಮಾಡಿ ಆಯಿತು. ಹಾಗೆ ಇಲ್ಲಿ ಒಂದು ಪಾತ್ರೆಯಲ್ಲಿ ಇವಾಗ ಒಂದು ಸ್ವಲ್ಪ ನೀರನ್ನು ಕುದಿಲಿಕ್ಕೆ ಇಟ್ಟಿದ್ದೇನೆ, ಒಂದೆರಡು ಗ್ಲಾಸಷ್ಟು. ಇದರಲ್ಲಿ ನಾವು ಸಣ್ಣದಾಗಿ ಹೆಚ್ಚಿಕೊಂಡಂಥ ಈ ಬ್ರೈನ್ಡ್ ಉಪ್ಪು ನೀರಲ್ಲಿ ಹಾಕಿಟ್ಟಂಥ ಹಲಸಿನ ಸೋಳೆ, ಹೆಬ್ಬಲಸಿನ ತುಂಡುಗಳು, ಮಾವಿನಕಾಯಿ ತುಂಡು, ಮಾವಿನಕಾಯಿ ಗೊರಟು ಸಮೇತ ಹಾಕಿ ಒಂದು ಒಳ್ಳೆ ಕುದಿ ಬರಬೇಕು. ಕುದಿಯಲ್ಲ, ಬೇಯಬೇಕದು, ಕಂಪ್ಲೀಟ್ ಬೇಯಬೇಕಂದ್ರೆ ಉಪ್ಪು ನೀರಲ್ಲಿ ಹಾಕಿಟ್ಟದಲ್ಲ. ಸ್ವಲ್ಪ ಸಮಯ ಹೋದರೆ ನಾವು ಕುಕ್ಕರಲ್ಲಿ ಬೇಯಿಸ್ಕೊಳ್ತೇವೆ. ಈಗ ಮೊನ್ನೆ ಮೊನ್ನೆ ಹಾಕಿದ್ದು, ಹಾಗೆ ಹೀಗೆ ಡೈರೆಕ್ಟಾಗಿ ಬೇಯಿಸ್ಕೊಳ್ಬೋದು. ಮಸಾಲೆಗೆ ನಾನಿಲ್ಲಿ ಒಂದು ತೆಂಗಿನಕಾಯಿಯ ತುರಿ, ಸ್ವಲ್ಪ ಅರಶಿನ, ಹಾಗೆ ಹುರಿದ 8 ಗುಂಟೂರು ಮೆಣಸು, ಹಾಗೆ ಹುರಿದಂಥ ಒಂದು 10 ಬ್ಯಾಡಗಿ ಮೆಣಸು, ಒಂದು ಸ್ಪೂನಷ್ಟು ಉದ್ದಿನಬೇಳೆ, ಸ್ವಲ್ಪ ಕೆಂಪಗೆ ಹುರಿದದ್ದು. ಬರೀ ಇಷ್ಟೇ ಮಸಾಲೆಗೆ ಇದಕ್ಕೆ ಒಂದು ಸ್ಪೂನಷ್ಟು ಉದ್ದಿನಬೇಳೆ ಮಾತ್ರ ಹಾಕೋದು. ಮತ್ತು ಈ ಕೊದ್ದೆಲ್ ಖಾರ ಆಗಬೇಕಂದ್ರೆ ಮೆಣಸು ಇಷ್ಟು ಹಾಕಲೇಬೇಕಾಗ್ತದೆ, ನಾವು ಖಾರ ಆಗಬೇಕಲ್ವ. ಹಾಗೆ ಗುಂಟೂರೊಂದು 8ರಿಂದ 10 ತಗೊಂಡಿದ್ದೇನೆ. ಇದೆಲ್ಲವನ್ನು ಕೂಡ ಮಿಕ್ಸಿ ಜಾರಲ್ಲಿ ಹಾಕಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ಮಸಾಲೆ ಮಾಡಿದರೆ ಕೊದ್ದೆಲ್ ಮಸಾಲ ಪರಿಮಳ ಆಹಾ ಘಮ ಘಮ ಬರ್ತಾ ಇರುತ್ತೆ. ಉದ್ದಿನಬೇಳೆ ಹುರಿದು ಹಾಕಿದ ಒಂದು ಮಸಾಲೆ ಇದೆಯಲ್ವ, ತುಂಬಾ ಸಕ್ಕದಾಗಿರ್ತದೆ. ಹಾಗೆ ಈಗ ಈ ಕಡೆಯಿಂದ ಎಲ್ಲವೂ ನಾವು ಬೇಯಿಸ್ಲಿಕ್ಕಿಟ್ಟದ್ದು ಬೆಂದಿದೆ. ಇವಾಗ ಮಸಾಲೆಯನ್ನು ಹಾಕುವಂಥ ಸಮಯ. ಈಗ ಮಸಾಲೆಯನ್ನು ಹಾಕುವ. ನೋಡಿ, ಇದು ಹೇಗೆ ಬೆಂದಿದೆ ನೋಡಿ, ಒಳ್ಳೆ ಕಲರೆಲ್ಲ ಕಂಪ್ಲೀಟ್ ಚೇಂಜ್ ಆಗಿದೆಲ್ಲ, ನಿಮಗೆ ಗೊತ್ತಾಗಿರ್ಬೋದು. ಹಲಸಿನ ಸೋಳೆ ನೋಡಿ ವೈಟ್ ವೈಟ್ ಇತ್ತು, ಈಗ ಎಲ್ಲ ಎಲ್ಲೋ ಕಲರ್ ಆಗಿದೆ. ಹಾಗೆ ಇದೀಗ ಕಂಪ್ಲೀಟ್ ಬೆಂದಿದೆ. ಇವಾಗ ಮಸಾಲೆಯನ್ನು ಹಾಕಿ ಮಿಕ್ಸಿ ತೊಳೆದ ನೀರನ್ನು ಸ್ವಲ್ಪ ಹಾಕಿ ಅದಕ್ಕೆ ಕುದಿ ಬರಲಿ. ಉಪ್ಪು ಕೊನೆಯಲ್ಲಿ ಬೇಕಂತಾದರೆ ಟೇಸ್ಟ್ ನೋಡಿ ಒಂಚೂರು ಬೇಕಂದರೆ ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ಯಾಕಂದರೆ ನಾವೊಂದು 20 ನಿಮಿಷ ನೀರಲ್ಲಿ ಹಾಕಿಟ್ಟಿದ್ದೇವಲ್ಲ, ಎಕ್ಸೆಸ್ ಉಪ್ಪಿದ್ದದೆಲ್ಲ ಸ್ವಲ್ಪ ಹೋಗಲಿ ಅಂತೇಳಿ. ಹಾಗೆ ಉಪ್ಪು ಬೇಕಂದರೆ ನೋಡ್ಕೊಂಡು ಆಮೇಲೆ ಹಾಕಿ ಒಂದು ಕುದಿ ಬರ್ಬೋದು, ಕುದಿ ಬರಿಸ್ಬೋದು.
ಈ ಕಡೆಯಿಂದ ಇದಕ್ಕೊಂದು ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರೆ ಸಕ್ಕತ್ತಾಗಿರ್ತದೆ. ಸಾಸಿವೆ ಕರಿಬೇವಿನ ಒಗ್ಗರಣೆ ಹಾಕ್ತಾರೆ ಕೆಲವರು, ಬಟ್ ಬೆಳ್ಳುಳ್ಳಿ ಒಗ್ಗರಣೆ ಇದಕ್ಕೆ ಕೊದ್ದೆಲ್ ಅಂತ ಹೇಳಿದರೆ ಹಾಗೆ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿದರೆ ಸೂಪರಾಗಿರ್ತದೆ. ಮತ್ತು ಕೆಲವರು ಕೊತ್ತಂಬರಿ ಎಲ್ಲ ಹಾಕ್ತಾರೆ, ನಾವು ಅದೆಲ್ಲ ಎಂತ ಹಾಕೋದಿಲ್ಲ. ಉದ್ದಿನಬೇಳೆ ಒಮ್ಮೆ ಒಂದು ಸ್ಪೂನಷ್ಟು ಹುರಿದು ನೀವು ಮಸಾಲೆಗೆ ಹಾಕಿ ನೋಡಿ, ಸೂಪರ್ ಆದಂಥ ಕೊದ್ದೆಲ್ ರೆಡಿ ಆಗ್ತದೆ. ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು ನೋಡಿ, ಕೊದ್ದೆಲಿಗೆ ಒಂದು ಬೆಳ್ಳುಳ್ಳಿಯ ಒಗ್ಗರಣೆ. ಇವತ್ತು ವಿಡಿಯೋವನ್ನು ಬೇಗ ಶೇರ್ ಮಾಡ್ತಾ ಇದ್ದೇನೆ, ಯಾಕಂತ ಹೇಳಿದರೆ ನಂಗೊಂದು ಮದುವೆ ಫಂಕ್ಷನ್ಗೆ ಇವತ್ತು ನಾಳೆ ಎಲ್ಲ ಹೋಗಲಿಕ್ಕಿದೆ, ಚಿಕ್ಕಮ್ಮನ ಮಗಳ ಮದುವೆ ಇದೆ. ಹಾಗೆ ನಿಮಗೆ ವಿಡಿಯೋ ಖಂಡಿತ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ. ಹಾಗೆ Kinis Vasari ಫಸ್ಟ್ ಟೈಮ್ ನೋಡೋದಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಶನ್ ಬರ್ತಾ ಇರ್ತೇನೆ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. Thank you.